ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲಿಂದ. ಸ್ನೇಹಿತರೆ, ಇವತ್ತು ನಾವು ಮಳೆಗಾಲದಲ್ಲಿ ಮಾಡ್ಕೊಳ್ಬಹುದಾದಂತಹ ಒಂದು ಟೊಮೊಟೊ ರಸಂನ ನೋಡ್ಕೊಳ್ಳೋಣ. ಇದು ತುಂಬ ಮಳೆ ಹಿಡಿದಾಗ ವಾರಕ್ಕೊಂದ್ಸಲ ಮಾಡ್ಕೊಂಡು ಇದನ್ನು ಮನೆ ಮಂದಿರೆಲ್ಲ ಒಂದು ಲೋಟಕ್ಕೆ ಹಾಕ್ಕೊಂಡು ಕುಡಿಬಹುದು. ಇದು ಗಂಟ್ಲಲ್ಲಿರುವಂತಹ ಕಫನೆಲ್ಲ ನಿವಾರಣೆ ಮಾಡುತ್ತೆ. ಈಗ ಏನೇನು ಬೇಕಂತೇಳಿ ನೋಡ್ಕೊಳ್ಳೋಣ. ಸ್ವಲ್ಪ ಕರಿಬೇವಿನ ಸೊಪ್ಪು, ಗುಂಟ್ನೂರು ಮೆಣಸಿನ್ಕಾಯಿ ಒಂದು ಐದಾರು ತೊಗೊಂಡಿದ್ದೀನಿ. ನಾನಿಲ್ಲಿ ಹುಳಿ ಟೊಮೊಟೊ ತೊಗೊಂಡಿಲ್ಲ, ಜಾಮೂನ್ ಟೊಮೊಟೊ ತೊಗೊಂಡಿದ್ದೀನಿ. ಜೀರಿಗೆ ಒಂದು ಚಮಚ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಎರಡು ಗೆಡ್ಡೆ, ಮೆಣಸು ಒಂದು ಇಪ್ಪತ್ತು ತೊಗೊಂಡಿದ್ದೀನಿ. ನೀವು ಹುಳಿ ಟೊಮೊಟೊ ತೊಗೊಂಡ್ರೆ ಹುಣಸೆಹಣ್ಣು ಬೇಡ, ಇಲ್ಲ ಅಂದರೆ ಹುಣಸೆಹಣ್ಣು ತೊಗೋಬೇಕಾಗತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣನ್ನ ತೊಗೊಂಡಿದ್ದೀನಿ. ಹುಳಿ ಟೊಮೊಟೊ ತೊಗೊಂಡ್ರೆ ಅದೇ ಹುಳಿ ಸಾಕಾಗತ್ತೆ. ನಾನಿಲ್ಲಿ ಎರಡು ತೊಗೊಂಡಿದ್ದೀನಿ, ಮೂರು ಜನಕ್ಕಾಗೋವಷ್ಟು. ನೀವು ಒಂದು ಹುಳಿ ಟೊಮೊಟೊ ತೊಗೊಂಡ್ರೆ ಸಾಕಾಗತ್ತೆ. ಇದನ್ನು ನಾನು ದಿಂಡನ್ನು ಎಲ್ಲ ಕಟ್ ಮಾಡಿಬಿಟ್ಟು ನೀರಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಅದು ಒಂದು ಕಡೆ ಬೇಯ್ತಾ ಇರಲಿ. ಇಲ್ಲಿ ನಾವು ಅದಕ್ಕೆ ಮಸಾಲೆನ ಹುರ್ಕೊಳ್ಳೋಣ. ನಾವು ಏನು ತೊಗೊಂಡಿದ್ವಿ ಮಸಾಲೆನ, ಇದನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ. ಎಣ್ಣೆ ಹಾಕಾದರೂ ಹುರಿಬೋದು, ಇಲ್ಲ ಹಾಗೇನೂ ಹುರ್ಕೊಳ್ಬಹುದು. ನಾನು ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ನಾನು ಅದನ್ನು ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಇದನ್ನು ಈ ರೀತಿ ಹುರ್ಕೊಳ್ಳೋದ್ರಿಂದ ನೀವು ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ರೆ ಸಾಕಾಗತ್ತೆ. ಯಾಕೆಂದರೆ ಇದರಲ್ಲೂ ಸಹ ಎಣ್ಣೆ ಇರುತ್ತೆ. ಅದು ಕುದ್ದಾಗಿ ಕುದ್ದಾಗಿ ಎಣ್ಣೆ ತುಂಬ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎರಡಕ್ಕೂ ಸಮದೂಗುವಂತೆ ನೀವು ಎಣ್ಣೆನ ಹಾಕ್ಕೊಳ್ಳಿ. ಇಲ್ಲ ಇದನ್ನು ಹಾಗೆ ಡ್ರೈ ಆಗಿ ನೀವು ಹುರ್ಕೊಂಡ್ರೂ ಆಗತ್ತೆ. ಸ್ವಲ್ಪ ಘಮ ಘಮ ಬರೋವರೆಗೂ ಇದನ್ನು ಹುರ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ವಲ್ಪ ಹಾರೋದಕ್ಕೆ ಬಿಡಿ. ಇಲ್ಲಿ ಟೊಮೊಟೊನ ಬೇಯಿಸೋದಕ್ಕೆ ಇಟ್ಟಿದ್ದೆ. ಇಲ್ಲಿ ಟೊಮೊಟೊ ಬೆಂದಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಈಗ ಇದು ಆರಿದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ತರಿ ತರಿಯಾಗಿ ರುಬ್ಕೊಳ್ತೇನೆ. ಮಕ್ಕಳು ಇದನ್ನು ಕುಡಿಬೇಕಾದ್ರೆ ಬಾಯಿಗೆ ತರಿ ತರಿಯಾಗಿ ಸಿಗುತ್ತೆ ಅನ್ನೋ ಹಾಗಿದ್ರೆ ನೀವು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಕೊಳ್ಬಹುದು. ತರಿ ತರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಆ ಒಂದು ಜೀರಿಗೆ ಇದನ್ನು ನಾವು ಜಗ್ಗಿ ಜಗದುಬಿಟ್ಟು ನುಂಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಗೆ ನಾನು ಸ್ಟವ್ ಆನ್ ಮಾಡ್ಕೊಂಡು ಬಾಣಲಿನ ಇಟ್ಕೊಂಡಿದ್ದೇನೆ. ಸ್ವಲ್ಪ ಕೊಬ್ಬರಿ ಎಣ್ಣೆನ ಅದಕ್ಕೆ ಹಾಕಿದ್ದೇನೆ. ಈಗ ಒಣಮೆಣಸಿನಕಾಯಿ ಒಂದನ್ನು ಹಾಕ್ಬಿಟ್ಟು ಆಗ ಕರ್ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ನಾನು ಒಗ್ಗರಣೆನ ಕೊಡ್ತಾ ಇದ್ದೇನೆ. ಸಾಸಿವೆ ನಾನು ಹಾಕಿಲ್ಲ ಇಲ್ಲಿ, ಕೆಲವರಿಗೆ ಸಾಸಿವೆ ಇಷ್ಟ ಆಗೋದಿಲ್ಲ ಇದನ್ನು ಸೂಪ್ ಥರ ಕುಡಿಬೇಕಾದ್ರೆ, ಹಾಗಾಗಿ ನಾನು ಸಾಸಿವೆನ ಹಾಕಿಲ್ಲ. ಇದು ಒಂದು ಸ್ವಲ್ಪ ಸ್ಮೆಲ್ ಬರಬೇಕು. ಆ ಬಂದ ನಂತರ ನಾನು ಏನು ಮಿಕ್ಸಿ ಜಾರಲ್ಲಿ ಆ ಒಂದು ಮಿಶ್ರಣವನ್ನು ರುಬ್ಕೊಂಡಿದ್ದೆ, ಆ ಅದನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಅದನ್ನು ಹಾಗೆ ಕೈ ಆಡ್ಕೋಬೇಕಾಗತ್ತೆ. ನಂತರ ಟೊಮೊಟೊ ಏನಿತ್ತು ಆ ಒಂದು ಟೊಮೊಟೊನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೊಳ್ಳೋಣ. ತಣ್ಣಗಾಗಿದೆ. ಬಿಸಿಯಲ್ಲಿ ಯಾವುದೇ ಕಾರಣಕ್ಕೂ ರುಬ್ಬೋದಕ್ಕೆ ಹೋಗಬೇಡಿ, ಆ ಒಂದು ಕ್ಯಾಪ್ ಆರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರಿದ ನಂತರವೇ ನೀವು ಅದನ್ನು ರುಬ್ಕೋಬೇಕಾಗತ್ತೆ. ಈಗ ನಾನು ಆ ಒಂದು ರುಬ್ಬಿರುವ ಟೊಮೊಟೊ ಮಿಶ್ರಣವನ್ನು ಹಾಕ್ತಿದ್ದೇನೆ.
ಚೆನ್ನಾಗಿ ನೀರು ಹಾಕ್ದೇ ಒಂದು ಸ್ವಲ್ಪ ಅದನ್ನು ಕುದಿಸ್ಕೋಬೇಕಾಗತ್ತೆ. ಆ ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಸೇರಿಸ್ಕೊಳ್ಬಹುದು. ನಾನು ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಟೊಮೊಟೊ ಬೇಯಿಸಿದಂತಹ ನೀರನ್ನು ಸಹ ಹಾಕ್ಕೊಳ್ತೇನೆ. ನಾನಿಲ್ಲಿ ಮೂರು ಜನಕ್ಕಾಗುವಷ್ಟು ಸಾಮಗ್ರಿಗಳನ್ನು ತೊಗೊಂಡಿದ್ದೆ. ನಾನಿಲ್ಲಿ ಜಾಸ್ತಿ ನೀರು ಹಾಕ್ಕೊಂಡು ನೀವು ಅದನ್ನು ಮಾಡ್ಕೊಳ್ಬಹುದು. ನಾನಿಲ್ಲಿ ಇಬ್ಬರಿಗಾಗುವಷ್ಟು ಮಾತ್ರ ಮಾಡಿದ್ದೇನೆ. ಸ್ವಲ್ಪ ಅರಿಶಿಣ ಪುಡಿಯನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ಈ ಒಂದು ಮಳೆಗಾಲಕ್ಕೆ ತುಂಬ ಹೇಳಿ ಮಾಡಿಸಿದಂತಹ ಒಂದು ಸೂಪ್ ಇದಾಗಿದೆ. ಸೂಪ್ ಆಗಿರ್ಬೋದು ಅಥವಾ ಒಂದು ರಸಮ್ಮೆ ಆಗಿರ್ಬೋದು ಆಗಿದೆ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕಿದ್ದೇನೆ. ಕಲ್ಲುಪ್ಪು ಉಪಯೋಗಿಸೋದು ತುಂಬ ಒಳ್ಳೆಯದು. ಕೊತ್ತಂಬರಿ ಸೊಪ್ಪನ್ನು ನಾನು ಸ್ವಲ್ಪ ಅದ್ರ ಮೇಲೆ ಹಾಕಿದ್ದೇನೆ. ನೀವು ಕುಡಿಯೋಕ್ಕೆ ನಾವು ತೊಗೊಳ್ತೀವಿ ಅನ್ನೋ ಹಾಗಿದ್ದರೆ ನೀವು ಆ ಒಂದು ಜೀರಿಗೆ ಮಿಶ್ರಣದಲ್ಲೇ ಕೊತ್ತಂಬರಿ ಸೊಪ್ಪನ್ನು ಸಹ ರುಬ್ಕೋಬಹುದು. ಮಳೆಯಿಂದ ಮಕ್ಕಳು ಮನೆಗೆ ಬಂದಾಗ ಈಗ ಒಂದು ಬಿಸಿ ಬಿಸಿ ಸೂಪನ್ನು ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೇನು ಶೀತ ಶುರುವಾಗ್ತಿದೆ ಅನ್ನೋದರಲ್ಲಿ ಒಂದೊಂದು ಲೋಟ ಈ ಥರ ಮಾಡಿಕೊಟ್ರೆ ಮಾತ್ರೆ ತೊಗೊಳ್ಳೋದೇ ಬೇಡ, ಹಾಗೆ ಎಲ್ಲ ಶಮನ ಆಗತ್ತೆ. ನೋಡಿ, ನಾನೀಗ ಸರ್ವಿಂಗ್ ಬೌಲ್ಗೆ ಅದನ್ನು ಶಿಫ್ಟ್ ಮಾಡಿದ್ದೇನೆ. ಹುಣಸೆಹಣ್ಣು ಸ್ವಲ್ಪ ಹಿಂಡ್ಕೊಂಡಿದ್ದೇನೆ ಅದಕ್ಕೆ. ಸ್ನೇಹಿತರೆ, ಈ ಒಂದು ಟೊಮೊಟೊ ರಸಂ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಆಗಿದ್ರೂ ಸಹ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you ಸ್ನೇಹಿತರೆ.